ಇವತ್ತೊಂದು ಸ್ನ್ಯಾಕ್ ರೆಸಿಪಿ ಮಾಡ್ತಾ ಇದ್ದೇನೆ, ಪನ್ನೀರ್ ಲಾಲಿಪಪ್. ಸೊ ಇವಾಗ ಇದಕ್ಕೆ ಒಂದು ಸ್ಪೂನ್ ಮೈದಾ ತಗೊಳ್ಳೋಣ, ಒಂದು ಸ್ಪೂನ್ ಕಾರ್ನ್ಫ್ಲವರ್, ಸ್ವಲ್ಪ ಉಪ್ಪು, ಸ್ವಲ್ಪ ಮೆಣಸು ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಅರ್ಧ ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಕಸ್ತೂರಿ ಮೆಥಿ. ಇವಾಗ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ತೆಳ್ಳಗೆ ಕಲಿಸ್ಕೊಳ್ಳಿ, ತುಂಬ ತೆಳ್ಳಗೂ ಬೇಡ. ಈವ್ನಿಂಗ್ ಸ್ನ್ಯಾಕ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗೂ ಇರುತ್ತೆ, ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ಪನ್ನೀರ್ ಟೂ ಹಂಡ್ರೆಡ್ ಗ್ರಾಮ್ಸ್ ತೊಗೊಂಡಿದ್ದೇನೆ. ಸೊ ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ನೋಡಿ ಕಟ್ ಮಾಡ್ಕೊಳ್ಳಿ. ಟೂತ್ಪಿಕ್ ತೊಗೊಂಡು ಒಂದೊಂದಕ್ಕೆ ಚುಚ್ಕೊಳ್ಳೋಣ. ಕಾರ್ನ್ಫ್ಲೇಕ್ಸ್ ತೊಗೊಂಡಿದ್ದೇನೆ. ಸೊ ಇವಾಗ ಪನ್ನೀರ್ ತೊಗೊಂಡು ಒಂದೊಂದನ್ನೇ ಇದರಲ್ಲಿ ಡಿಪ್ ಮಾಡೋಣ. ಒಂದೊಂದೇ ನೀಟಲ್ಲಿ ಕೋಟಿಂಗ್ ಮಾಡ್ಕೊಳ್ಳೋಣ. ಸೊ ಇದು ಕೋಟಿಂಗ್ ಆದಮೇಲೆ ನೀಟಲ್ಲಿ ಇದರಲ್ಲಿ ಕಾರ್ನ್ಫ್ಲೇಕ್ಸಲ್ಲಿ ಫುಲ್ಲು ಒಂದು ರೋಲ್ ಮಾಡೋಣ. ಸೊ ಇದು ಮಾಡಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗೆಲ್ಲ ಇದು ಕಾರ್ನ್ಫ್ಲೇಕ್ಸಲ್ಲಿ ಅದ್ದಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಇವಾಗ ಒಂದೊಂದೇ ಎಣ್ಣೆಯಲ್ಲಿ ಕರ್ಕೊಳ್ಳೋಣ. ಈಗ ನೋಡಿ, ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗಿ ಬರ್ತಾ ಇದೆ. ಸೊ ಇದೊಂಚೂರು ಕ್ರಿಸ್ಪಿ ಆಗಿದ ತಕ್ಷಣ ತೆಕ್ಕೊಬಿಡೋಣ. ನೋಡಿ, ಇವಾಗ ಇಷ್ಟಾದರೆ ಸಾಕು, ತೆಕ್ಕೊಬಿಡೋಣ.
ಈಗ ಬಿಸಿ ಬಿಸಿಯಾಗಿರೋ ಪನ್ನೀರ್ ಲಾಲಿಪಾಪ್ ರೆಡಿ ಆಗಿದೆ.
Yeah.